Fan ಆಗಿದ್ದೀರಲ್ಲ, ಏನನ್ಸುತ್ತೆ ನಿಮಗೆ?
ಏನ್ ಅನ್ಸುತ್ತಪ್ಪ, ಬಿಡ್ಸಪ್ಪ ಫಸ್ಟು.
ಹ್ಮ್
ಹಾ, ಬಿಡ್ಸಾದ್ಮೇಲೆ ಹೇಳಪ್ಪ.
ಹ್ಮ್ ಹ್ಮ್
ಹಾ, ಹಾರ ದೊಡ್ಡ ಹಾರ ಮಾಡಿಸ್ಬಿಡ್ತೀನಿ ಮಾರ್ಕೆಟ್ಗೆ ಹೋಗಿ.
ಯಾರು ಬಿಡಿಸ್ತಾರ ಅವರಿಗೆ?
ಹಾ, ಯಾರು ಬಿಡಿಸ್ತಾರೋ ಅವ್ರಿಗೆ ಬಿಡಿಸ್ತೀನಿ.
ಹ್ಮ್ ಏನಣ್ಣ, ಏನೋ ಹೇಳ್ತಾ ಇದ್ರಿ?
ಹೌದು,
ಅಲ್ಲಿ ಮಾತಾಡ ಅಕ್ಕನ ಜೊತೆಗೆ.
ಯಾರು ಬಿಡಿಸ್ತಾರೋ ಅವ್ರಿಗೆ ಹಾಕ್ತೀನಿ.
ಹ್ಮ್ ಯಾಕೆ ಅಷ್ಟು ಪ್ರೀತಿ darshan ಅವ್ರ ಮೇಲೆ ನಿಮಗೆ?
ಆ ಹಾರ ಅದೇನೋ ಆ ಲಾಂಗ್ ಎತ್ಕೊಂಬರೋದು, ಹೇ ಅನ್ನೋದು, ಅದೊಂಥರ ಬಾಸ್.
ಹ್ಮ್ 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 ಓಕೆ.
ಯಾವತ್ತಿದ್ದು ಅವರು ಕಲಾಸಿಪಾಳ್ಯ ಕಿಂಗು, ಕಲಾಸಿಪಾಳ್ಯ ದೊಡ್ಡ ರೋಡಿ ಪಕ್ಕ ಸರ್.
ಹ್ಮ್ ಓಕೆ. ರೌಡಿ ಅಂತ ಹೇಳ್ಬಿಡಿ ಆಗ ಮತ್ತೆ.
ಏ ರೋಡಿ ಅಂತ ಆ ತರ ರೋಡಿ ಅಲ್ಲ, ಜನಕ್ಕೆ ಪ್ರೀತಿಯಿಂದ ನೋಡೋ ರೋಡಿಗಳು.
ಹಾ ಓಕೆ.
ಬಟ್ ಇದು ದುಶ್ಮನ್ ರೋಡಿ ಅಲ್ಲ, ಇದು ದುಶ್ಮನ್ ರೋಡಿ ಅಲ್ಲ.
ಹ್ಮ್
ಪ್ರೀತಿಯಿಂದ ಎಲ್ಲಾರ್ನು ಅವರು ಪ್ರೀತಿ ಮಾಡೋ ರೀತಿ ದುಶ್ಮನ್.
ಹ್ಮ್ ಓಕೆ.
ಅವನು ಹೋ ಎಂದಿದ ತಕ್ಷಣ ಏ darshan ಥೂ ಅಂತಾರೆ ಜನ.
ಹ್ಮ್
ಅವನ್ಗಿರೋ ಅಷ್ಟು ನಿಯತ್ತು ಯಾರಿಗೂ ಇಲ್ಲ.
ಓಕೆ.
ಅವ್ನ್ ಜೋರಾಗಿ ಮಾತಾಡೋದ್ರಿಂದ ಏ darshan ಅಂತಾರೆ.
ಹ್ಮ್ ಓಕೆ.
ಅವ್ನ್ಗಿರೋ ಅಷ್ಟು ನಿಯತ್ತು ಯಾರಿಗೂ ಇಲ್ಲ ಸರ್, ಖಂಡಿತ ಇಲ್ಲ.
ಹ್ಮ್
ನಮ್ ಬಾಸ್ ಯಾವತ್ತಿದ್ರು ಅವ್ರ ಬಾಸ್ ಬಾಸ್ ಬರ್ಲೇಬೇಕಷ್ಟೇ.
ಓಕೆ.
ನಾನು ಯಾವತ್ತು ಯಾವತ್ತಿಲ್ಲಿ ಕರ್ಕೊಂಬಂದ್ರು ಅನ್ನೋ ಅಲ್ಲ ಸರ್, ಅವನು ಈ ಡೇಟ್ ನಮ್ಮ ಸತ್ತೋದ್ನಲ್ಲ, ಅವ್ನ್ ಸತ್ತಿ ನನ್ಗನ ಗೊತ್ತಿದ್ರೆ ಪ್ಯಾಕ್ ಮಾಡ್ಬಿಟ್ಟು ಒಂದ್ ಸಕ್ಕ ಸುಟ್ಟಾಕ್ಬಿಡ್ತಿದ್ದೆ ಸರ್.
ಹ್ಮ್
ನಾನು darshan ಸರ್ನ ನಾನ್ ಬಿಡಿಸ್ತಿದ್ದೆ ಸರ್.
ಓಕೆ. ಹ್ಮ್
ಬೇಡ ನನ್ನನ್ನು ಹಿಡ್ಕೊಳ್ಳಿ, ಅವ್ರನ್ನ ಬಿಡಿ ಅಂತಿದೆ ಸರ್.
ಹ್ಮ್
ಈಗ ಗೇಟಿಂದ ಒಳಕ್ಕೂ ಬಿಡ್ತಾ ಇಲ್ವಲ್ಲ ಸರ್ ಅವ್ರು ನಮ್ಮನ್ನ.
ಹಾ ಹೌದು.
ಹಾ, ಏನ್ ಮಾಡೋಣ ಸರ್?
ಓಕೆ.
ಇಷ್ಟು ದಿನ ಬೇಕಾ ತಗೊಳೋದಿಕ್ಕೆ ಅವ್ರನ್ನ ಬಿಡಕ್ಕೆ?
ಹ್ಮ್
ಸಾಕು, ಒಂದಿನ, ಎರಡು ದಿನ, ಮೂರ್ ದಿನ, ಎಷ್ಟು ದಿನ ಆಯ್ತು?
ಹ್ಮ್
ಯಾಕೆ ಪರ್ಮನೆಂಟ್ ಆಗಿ ಇಲ್ಲೇ ಮನೆ ಮಾಡಿ ಕೊಟ್ಬಿಡು ಅಂತ ಹೇಳ್ರಿ darshan ಸರ್ಗೆ.
ಹ್ಮ್ ಹ್ಮ್ ಹ್ಮ್
ಅಷ್ಟೇ ಸರ್, ನಾನೇನು ಹೇಳಲ್ಲ. ಇವತ್ತು ಖಂಡಿತ ಬಿಡ್ಲೇಬೇಕು ಅವ್ರಷ್ಟೇ.
ಓಕೆ.
ಅಲ್ಲ ಅಣ್ಣಿ ಆಂಟಿ, ಅಭಿಮಾನಿಗಳನ್ನೆಲ್ಲ ರೌಡಿ ಅಂತ ಕರೀತಾರೆ, ಅದಕ್ಕೆ ಏನ್ ಹೇಳ್ತೀರಾ ನೀವು ಅಂತ?
ಯಾರು ಸರ್? ಅದ್ ನ್ಯೂಸ್ಗಳಂದ್ರೆ ಅದು ಫಿಲಿಮ್ ಅಲ್ಲಿ ಬುದ್ಧಿ ಇರ್ಬೇಕು.
ಹ್ಮ್
ಫಿಲಿಮ್ ಇವನ್ ಇದ್ದಾನಲ್ಲ ಡೈರೆಕ್ಟ್ರು, ಅವ್ನ್ ಯಾವ ರೀತಿ ಮಾಡ್ತಾರೋ ಆ darshan ಅದೇ ರೀತಿ ಮಾಡ್ಬೇಕು, ಓಕೆನಾ?
ಓಕೆ. ಹ್ಮ್
ಈಗ ನಾವು ಕೆಲ್ಸಕ್ಕೆ ಹೋಗ್ತೀವಿ, ಅಮ್ಮ ನಿನ್ ಪಾತ್ರೆ ತೊಳೆದ್ರೆ ಮಾತ್ರ ದುಡ್ಡು ಕೊಡ್ತೀವಿ ಅಂತೀವಿ, ಖಂಡಿತ ತಾನೇ?
ಹ್ಮ್ ಹೌದು.
darshan ಸರ್ ಹಂಗೆ, ಏ ಲಾಂಗ್ ಹಿಡಿಯೋಲ್ಲ ಲಾಂಗ್ ಹಿಡಿಬೇಕು, ಅವ್ನ ಅಮ್ಮನ್ ಹೊಡಿಯೋ ಅಂದ್ರೆ ಹೊಡಿಬೇಕು, ಅದು ಇದು ಅಲ್ವೇನ್ರಪ್ಪಿ?
ಹ್ಮ್ ಹ್ಮ್ ಹ್ಮ್
ಅಲ್ಲ, ನಮಗ್ ರೌಡಿಗಳು ಅಂತ ಹೇಳಿದಾರೆ.
ಇಲ್ಲಿ
ಯಾರು?
ಇಲ್ಲಿ
ಹಾ,
ಕಾರಣ ಯಾರು ಗೊತ್ತಾ ಸರ್? ಮೀಡಿಯಾದವ್ರೆ ಸರ್.
ಮೀಡಿಯಾದವರೇ ಅವರೇ ಆಗೋದು.
ಇಲ್ದೇ ಇರೋದನ್ನ ಸುಳ್ಳು ಸುಳ್ಳೆಲ್ಲ ತೋರಿಸ್ಬಿಟ್ಟು ಅವ್ರ darshan ಫ್ಯಾನ್ಗಳು ರೌಡಿಗಳೆಲ್ಲ ಆಗಕ್ಕೆ ಕಾರಣ ಯಾರು ಗೊತ್ತಾ sir?
ಹ್ಮ್ ಹ್ಮ್
Hundred two hundred percent ಮೀಡಿಯಾದವರೇ sir.
ಹ್ಮ್
ಇಲ್ದೇ ಇರೋದನ್ನ ಹೇಳೋದು, ಇಲ್ದೇ ಇರೋದು ತೋರ್ಸೋದು ಸರ್. ಒಳಗಡೆ ಸಿಗರೇಟ್ ಸ್ಮೋಕ್ ಮಾಡಕ್ಕೆ ಅಲೋನೇ ಇಲ್ಲ ಸರ್ ಸ್ಟೇಷನ್ ಒಳಗಡೆ ಸರ್.
ಹ್ಮ್ ಹ್ಮ್
darshan ಸರ್ ಕಾಲು ಹಿಡ್ಕೊಂಡ್ರು, darshan ಸರ್ ಮಾಡಿದ್ರು, ಇದು ಮಾಡಿದ್ರು ಅಂತ ಹೇಳ್ಬಿಟ್ಟು ಸುಳ್ಳು ಸುಳ್ಳೆಲ್ಲ ಹಬ್ಸಿ ಹಬ್ಸಿ ಈ
darshan
ಹ್ಮ್
ತರ ಮಾಡಿದ್ರೆ ಯಾರಿಗ್ ತಾನೇ ಕೋಪ ಬರಲ್ಲ ಸರ್?
ಓಕೆ.
ಅವ್ರ ದ ಒಬ್ಬೊಬ್ರು darshan ಸರ್ ಅಂತಂದ್ರೆ ಪ್ರಾಣ ಬಿಡಕ್ಕೂ ರೆಡಿ ಇದಾರೆ ಸರ್.
ಹ್ಮ್
ಅಂತ ಅಂತದ್ರಲ್ಲಿ darshan ಸರ್ಗೆ ಇಷ್ಟೆಲ್ಲಾ ಅವಮಾನವಾಗಿ ಮಾತಾಡಿದ್ರೆ ಅವ್ರಿಗೆ ಸಿಟ್ಟು ಬರಲ್ವಾ ಸರ್?
ಹ್ಮ್
ಹ ರೌಡಿ ಅಲ್ಲ ಸರ್ ಅವ್ರು, ಇನ್ನೂ ಅವರು ತಾಳ್ಮೆಯಿಂದ ಇದಾರೆ.
ಹ್ಮ್
ಅವರು ತಾಳ್ಮೆ ಕಳ್ಕೊಂಡ್ರೆ ಏನ್ ಮಾಡ್ತಾರೋ ಅದನ್ನ ಗೊತ್ತಿಲ್ಲ ಸರ್ ಇನ್ನು.
ಓಕೆ. ಪ್ರಥಮ್ ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್ ಪ್ರಥಮ್ ಯಾರ್ ಸರ್?
ಅವರ ಫ್ಯಾನ್ಸ್ಗಳು?
ಅವ್ರ ಕಾಲ್ ಧೂಳಿಗೂ ಸಮಾನ ಇಲ್ಲ ಸರ್ ಅವನು.
ಹಾ
ಏನ್ ಸರ್ darshan ಎಲ್ಲಿ, ಅವ್ರೆಲ್ಲಿ ಸರ್?
ಸರ್ ಫಸ್ಟ್ ಪ್ರಥಮ್ನ ತಲೆ ಸರಿ ಮಾಡ್ಸ್ಕೊಂಬ ಅಂತ ಹೇಳಿ ಅವನಿಗೆ ತಲೆ ಫಸ್ಟ್ ಸರಿ
ಪ್ರಥಮ್ ಎಲ್ಲಿ ಸರ್? ಸರ್ ಅವ್ನ್ there
darshan fans ಅವರ ಪ್ರಥಮ್ ಅವರು.
ಮಾಡ್ಸ್ಕೊಂಬ ಅಂತ ಹೇಳಿ. ಯಾರು ಫಸ್ಟ್ ಆಫ್ ಆಲ್ ಪ್ರಥಮ್ಗೆ ಅವ್ರ ಅಪ್ಪ ಅಮ್ಮನ್ ನೋಡ್ಕೊಳಕ್ ಹೋಗ್ತಿದ್ಯಾ ಅಂತ ಜನ ಜನಕ್ಕೆ ಪ್ರೀತಿ ಫಸ್ಟ್ ಆಫ್ ಆಲ್ ಜನನ ಪ್ರೀತಿ ಮಾಡೋದು ಹೇಗೆ ಅಂತ ಆ ತಿಕ್ಲು ನನ್ ಮಗನ್ ಹೇಳಿ.
ಸರ್ ಅವನ್ ಪ್ರಥ ಪ್ರಥಮ್
ನೀವೇನು ಹೇಳ್ತೀರಾ
ಜನನ ಯಾವ ರೀತಿ ಮೀಟ್ ಮಾಡ್ಬೇಕು, ಯಾವ ರೀತಿ
ಚೈಲ್ಡ್ ನನ್ನ ಮಗ ಸರ್ ಅವನು.
ಹ್ಮ್
ಮಾತಾಡ್ಬೇಕು ಅಂತ ಆ ಲೂಸ್ ನನ್ ಮಗನ್ ಹೇಳಿ.
ಇವಾಗ ಒಂದು ಐದಾರು ವರ್ಷ ವರ್ಷ ಮಗು ಇದ್ದಂಗೆ ಅವನೇ ಸರ್, ಚೈಲ್ಡ್ ಇನ್ನೂ ಅವನು.
ಹ್ಮ್ ಹ್ಮ್
ಆ
ಅವ್ನು darshan ಸರ್ ಬಗ್ಗೆ ಮಾತಾಡೋಕೆ ಅರ್ಹತೆನೂ ಇಲ್ಲ, ಯೋಗ್ಯತೆನೂ ಇಲ್ಲ.
ಅಲ್ಲ, ಫ್ಯಾನ್ಸ್ ಬಗ್ಗೆ ಮಾತಾಡಿರೋದು, darshan fans ಬಗ್ಗೆ ಮಾತಾಡಿರೋದು.
ಯಾರು ಸರ್? ಸರ್ ಅದನ್ನೇ ಹೇಳ್ತಾ ಇದ್ದೀನಲ್ಲ ಸರ್, ಫ್ಯಾನ್ಸ್ ಬಗ್ಗೆ ಆಗ್ಲಿ ಸರ್, darshan ಸರ್ ಬಗ್ಗೆ ಆಗ್ಲಿ ಮಾತಾಡೋಕೆ ಅವನಿಗೆ ಯಾವುದು ಅರ್ಹತೆನೂ ಇಲ್ಲ ಸರ್.
ಹ್ಮ್ ಹ್ಮ್ ಓಕೆ.
ಅವರು darshan ಸರ್ ಫ್ಯಾನ್ ತಾಳ್ಮೆಯಿಂದ ಇದ್ದಾರೆ, ಇನ್ನೂ ಅವನಿಗೇನು ಮಾಡಿಲ್ಲ.
ಹ್ಮ್
ಅದು ಸುಮ್ಮನೆ ಅವನಿಗೆ ಹುಚ್ಚನಾಯಿ ಹೊಡೆದಂಗೆ ಓಡಾಡಿಸಿ ಹೊಡಿತಾರೆ. ಅವನು ಇಷ್ಟರಲ್ಲಿ ಅವ್ನು ಸುಮ್ಮನೆ ಇದ್ರೆ ಸರಿ,
ಹ್ಮ್
ನಾನೇ ಹೊಡಿತೀನಿ ಸರ್ ಅವನಿಗೆ, ಖಂಡಿತ ನಾನೇ ಹೊಡಿತೀನಿ.
ಇಲ್ಲ ಅಂತಂದ್ರೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಮಾಡ್ತಾರೆ
darshan ಸರ್ ಬಗ್ಗೆ ಏನಾನ ಹೋದ ಅಂದ್ರೆ ಆ ತಿಕ್ಲು ನನ್ ಮಗ ನಾನೇ ಹೊಡಿತೀನಿ.
ಓಕೆ, ಇವರು ಉಮಾಪತಿ ಅವ್ರ ಬಗ್ಗೆ ಏನು ಹೇಳ್ತೀರಾ ಒಂದಷ್ಟು?
ಅವನು ಬಿಗ್ ಬಾಸ್ ಅಲ್ಲಿ ಆಟ ಆಡ್ದಂಗೆ, ಅಲ್ಲ ಅಲ್ಲ ಎಕ್ಸ್ಕ್ಯೂಸ್ ಮೀ, ಬಿಗ್ ಬಾಸ್ ಅಲ್ಲಿ ಆಟ ಆಡ್ದಂಗೆ ಬೆಂಗಳೂರಲ್ಲಿ ಇಂಡಿ ಇಂಡಿ ಇದ್ರಲ್ಲಿ ಬಂದ್ರೆ ನಾವ್ ನಮ್ಮ ಆಟ ಅವ್ನು ನೋಡಿಲ್ಲ.
ಹ್ಮ್
ಇನ್ನ ಬಿಗ್ ಬಾಸ್ ಅಲ್ಲಿ ಏನೋ ಆಟ ಆಡಿಸ್ತಾ ಆಯ್ತಾ ಪುನೀತ್ ಸರ್ಗೆ, ನಮ್ಮ ಹತ್ರ ಸೀತನ ಹತ್ರ, ಸಾರಿ Sudeep ಸರ್ಗೆ, ಅದು ನಮ್ಮ ಹತ್ರ ಸೀತನ ಹತ್ರ ಆಟ ಆಡಕ್ಕೆ ಅವ್ರ ಅಪ್ಪನ ಹೊಟ್ಟೆಲಿ ಇನ್ನೊಂದ್ಸತಿ ಹುಟ್ಟು ಬರ್ಬೇಕು
ಹ್ಮ್ ಪುನೀತ್ ಅಲ್ಲ, ಪುನೀತ್ ಅಲ್ಲ, sudeep sir. ಓಕೆ. ಹ್ಮ್ ಓಕೆ, ಹೇಳಿ ಸರ್.
ಅಷ್ಟೇ.
ಸರ್. ಇವಾಗ ಉಮಾಪತಿ ಸರ್ ಇದಾರಲ್ವಾ ಸರ್, darshan ಸರ್ ಆಚೆ ಇದ್ದಾಗ ಏನೇನು
ಹ್ಮ್
ಒಟ್ನಲ್ಲಿ ಸರ್ ನೀವೇನು ಅಯ್ಯೋ
ಉಸಿರೇ ಎತ್ತಲಿಲ್ಲ ಸರ್. darshan ಸರ್
ಇರಿ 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 ಅಮ್ಮ, ಇರಿ ಅಮ್ಮ, ಇರಿ ಅಮ್ಮ.
ನಮ್ಗೆ ಅವನ್ ಕತೆ ಬೇಡ, ನಮ್ಗೆ ದರ್ಶನ್ನ ಬಿಡ್ಸ್ರಿ.
ಸರಿ, ಓಕೆ, ಇರಿ.
ನೀವು ಅವ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಬೇಡಿ.
darshan ಸರ್ ಆಚೆ ಇದ್ದಾಗ ಉಸಿರೇ ಎತ್ತಲಿಲ್ಲ ಸರ್. darshan ಸರ್ ಯಾವಾಗ ಒಳಗಡೆ ಬಂದ್ರು ಅವಾಗ ಅವರು ಆಟ ಶುರು ಆಯ್ತು ಸರ್.
ಹ್ಮ್
ಅವತ್ತಿಂದ ಮಾತಾಡ್ತಾನೆ ಅವ್ರೆ, ಇನ್ನೂ ಮಾತಾಡ್ತಾನೆ ಅವ್ರೆ.
ಹ್ಮ್
ಅವರು ಆಚೆ ಬರೋ ಗಂಟ ಮಾತಾಡ್ತಾನೆ ಅವ್ರೆ. ಆಚೆ ಬಂದ್ಮೇಲೆ ಏನೇನ್ ಏನೇನ್ ಇರುತ್ತೆ ಮಾತಾಡ. darshan ಸರ್ ಬಂದ್ಮೇಲೆ ಅವರು
ಸ್ವಾಗತ.
ಆ ಅದ್ದೂರಿ ಸ್ವಾಗತ, ಅಭಿಮಾನಿಗಳು darshan ಸರ್ ಅದ್ದೂರಿ ಸ್ವಾಗತ ಮಾಡೋದನ್ನ ನೋಡಿ, ಆಮೇಲೆ ಅವ್ರ ಫಿಲಮ್ ರಿಲೀಸ್ ಆಗೋ ದಿನ ಎಲ್ಲರೂ ಹಬ್ಬ ಮಾಡೋದನ್ನ ನೋಡಿ ಅವ್ನು ಉರ್ಕೊಂತಾನೆ ಅಷ್ಟೇನೆ.
ಅಯ್ಯೋ.
Okay, thank you.
Okay.